ಹೆತ್ತು ಹೊತ್ತ ತಾಯಿಯನ್ನ ಮಡದಿ ಮಾತು ಕೇಳಿ ಮನೆಯಿಂದ ಹೊರಹಾಕಿದ ಮಗ, ದಿಕ್ಕೇ ತೋಚದಂತಾದ ಇಳಿ ವಯಸ್ಸಿನ ಹೆತ್ತಮ್ಮ ತಹಸೀಲ್ದಾರ್ ಮುಂದೆ ಹೋಗಿ ಕಣ್ಣೀರಿಡ್ತಾರೆ. ಸೂರಿಲ್ಲದೆ ಅಲೆಯುತ್ತಿದ್ದ ಅಮ್ಮನಿಗೆ ಸೂರಿನ ಆಸರೆ ಸಿಕ್ಕಿದೆ. ಈ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬೀಗ ಹಾಕಿದ ಮನೆಯನ್ನ ಒಡಿತಾ ಇರೋ ಪೊಲೀಸರು, ಅದನ್ನ ನೋಡ್ತಾ ನಿಂತಿರೋ ಅಧಿಕಾರಿಗಳು, ಮತ್ತೊಂದು ಕಡೆ ಭಾವುಕರಾಗಿ ಕಣ್ಣಂಚಲ್ಲಿ ನೀರು ತುಂಬಿಕೊಂಡಿರೋ ವೃದ್ಧೆ. ಇದೊಂದು ಮನಕಲಕುವ ಘಟನೆ. ಹೆತ್ತು ಹೊತ್ತು ಸಾಕಿ ಸಲುಹಿದ ತಾಯಿಯನ್ನೇ ಮಗ ಮಡದಿ ಹೊರಹಾಕಿದ ಪ್ರಕರಣ ಇದು. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬುಡ್ಡಯ್ಯನಪಾಳ್ಯ ಗ್ರಾಮದ ಹಿರಿಯ ವೃದ್ಧೆ ರಂಗಹನುಮಕ್ಕ. ಈತನ ಮಗ ಹಾಗೂ ಸೊಸೆ ತಾಯಿಯನ್ನ ಮನೆಯಿಂದ ಹೊರಹಾಕಿದ್ರು. ಮಾನಸಿಕ ಮತ್ತು ದೈಹಿಕವಾಗಿ ಮನನೊಂದು ಬೀದಿಯಲ್ಲಿ ದಿನ ಕಳೀತಾ ಇತ್ತು ಹಿರಿಯ ಜೀವಕ್ಕೆ. ಮಗ ಸೊಸೆ ವರ್ತನೆಯಿಂದ ನೊಂದು ಹೋಗಿದ್ದ ರಂಗ ಹನುಮಕ್ಕ ತಹಶೀಲ್ದಾರ್ ನಹೀದಾ ಜಮ್ ಅವರಿಗೆ ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ. ತಕ್ಷಣ ಪೊಲೀಸರು ಅಧಿಕಾರಿಗಳ ಸಮೇತ ಬಂದಿದ್ದಾರೆ.
ರಂಗಹನುಮಕ್ಕ ಕೋಮ್ ಲೇಟ್ ಸಿದ್ದಹನುಮಯ್ಯ ಅನ್ನೋರು ನಮ್ಮ ತಾಲೂಕು ಕಚೇರಿಗೆ ಬಂದುಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಏನು ಅಂತಂದರೆ, ಅವ್ರ ಸ್ವಂತ ಮಗ ಮತ್ತು ಸೊಸೆ ತುಂಬ ಕಿರುಕುಳ ಕೊಡ್ತಾರೆ, ಮಾನಸಿಕ ಕಿರುಕುಳ, ದೈಹಿಕ ಕಿರುಕುಳ ಕೊಡ್ತಾರೆ. ಮತ್ತು ಅಜ್ಜಿದೇ ಆಸ್ತಿ ತೊಗೊಂಡು ಅವರು ಅಜ್ಜಿಗೆ ಮನೆಯಿಂದ ಆಚೆ ತಳ್ತಾರೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಬರುತ್ತೆ. ಹಾಗಾಗಿ ನಾವು ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿಗಳಿಗೆ ಇವರಿಗೆ ಕಂಪ್ಲೇಂಟ್ ಕಳಿಸ್ತೀವಿ. ಈ ಥರ ಸೀನಿಯರ್ ಸಿಟಿಸನ್ ವೆಲ್ಫೇರ್ ಆ್ಯಕ್ಟಲ್ಲಿ ಯಾರು ಮಕ್ಕಳು ಅವ್ರ ತಂದೆ ತಾಯಿ ನೋಡ್ಕೊಳ್ಳಲ್ವೋ ಅವ್ರ ಆಸ್ತಿ ಮತ್ತೆ ಅವ್ರಿಗೆ ಹಿಂದಿರುಗಿಸೋ ಪವರು ನಮ್ಮ AC ಸರ್ಗಿರುತ್ತೆ. ಹಾಗಾಗಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಒಂದು ಆದೇಶ ಮಾಡ್ತಾರೆ, ಇವ್ರ ಆಸ್ತಿ ಏನಿತ್ತು ಅವ್ರಿಗೆ ಮತ್ತೆ ಹಿಂಪಡಿಸ್ಬಿಟ್ಟು ಅವ್ರಿಗೆ ಕಾನೂನು ರೀತಿಯಿಂದ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಬರುತ್ತೆ. ಹಾಗಾಗಿ ಅವ್ರ ಆದೇಶದ ಮೇರೆಗೆ ಇಲ್ಲಿ ಬಂದ್ಬಿಟ್ಟು ನಾವು ಇವತ್ತೇನು ಮಾಡ್ತೀವಿ, ಅವ್ರ ಏನು ಅಜ್ಜಿ ಮನೆ ಇತ್ತು, ಅಜ್ಜಿ ಮನೆನ ತೆರವು ಮಾಡಿಸ್ಬಿಟ್ಟು ಅಜ್ಜಿಗೇನೆ ಅವ್ರ ಮನೆ ಒಳಗೆ ಬಿಡ್ತೀವಿ.
ವೃದ್ಧೆ ರಂಗ ಹನುಮಕ್ಕನಿಗೆ ತವರು ಮನೆಯಿಂದ ಮನೆಯೊಂದು ಉಡುಗೊರೆ ಸಿಕ್ಕಿತ್ತು. ಈಗಾಗಲೇ ತನ್ನ ಮಗನಿಗೆ ಮನೆ ಮತ್ತು ಜಮೀನು ಎರಡನ್ನೂ ನೀಡಿದ್ದಾರೆ. ಈಗಿರೋ ತನ್ನ ಮನೆಯಲ್ಲಿ ಒಂದು ಸಣ್ಣ ಕೋಣೆಯ ಒಳಗೆ ವಾಸಿಸಲು ಮಗ ಅವಕಾಶ ನೀಡಿರಲಿಲ್ಲ. ವೃದ್ಧೆಯಿಂದ ತಹಶೀಲ್ದಾರ್ಗೆ ದೂರು ಬಂದ ತಕ್ಷಣವೇ ಮಧುಗಿರಿ ಎಸಿಯವರ ಗಮನಕ್ಕೆ ತಂದಿದ್ದಾರೆ. ದೂರು ಆಲಿಸಿದ ಮಧುಗಿರಿ ಎಸಿ ಹಿರಿಯ ನಾಗರಿಕರ ಕಾಯ್ದೆಯ ಅನ್ವಯ ವೃದ್ಧೆಗೆ ಮನೆ ನೀಡಿ ಮಗ ಮತ್ತು ಸೊಸೆಯ ವಿರುದ್ಧ ಕ್ರಮಕ್ಕೆ ಸೂಚಿಸುತ್ತಾರೆ. ಮನೆಯ ಬಳಿ ಬಂದಾಗ ಮಗ ಸೊಸೆ ಬೀಗ ಜಡಿದು ನಾಪತ್ತೆಯಾಗಿದ್ರು. ತಹಶೀಲ್ದಾರ್ ಕರೆ ಮಾಡಿದ್ರೆ ಅವರಿಗೂ ಉಡಾಫೆ ಉತ್ತರ ನೀಡಿದ್ರು. ಅನಿವಾರ್ಯವಾಗಿ ಮನೆ ಬೀಗ ಒಡೆದು ವೃದ್ಧೆ ರಂಗ ಹನುಮಕ್ಕ ಒಳ ಬಿಡಲಾಗಿದೆ. ವೃದ್ಧೆಗೆ ಸಮರ್ಪಕ ಭದ್ರತೆ ನೀಡುವಂತೆ ಪೊಲೀಸರಿಗೆ ಸೂಚನೆ ನೀಡಿದೆ ತಾಲೂಕು ಆಡಳಿತ. ಮರಳಿ ಸೂರು ಸಿಕ್ಕಿ ಸಂತಸಕ್ಕೆ ತಹಶೀಲ್ದಾರ್ಗೆ ನಮಸ್ಕರಿಸಿದ್ದಾರೆ ಅಜ್ಜಿ.
ತಿರ್ಗಾ ಬೀಗ ಹಾಕ್ಬಿಟ್ಟು ಬೀಗ ಸಿಗ್ರು ಕೊಡಲ್ಲ ನಮಗೆ. ಕೊಡಲ್ಲ, ಬೀಗ ಸಿಗ್ರು ಕೊಡಲ್ಲ. ಆಯಮ್ಮನ ಹಾಕೊಂಡು ಆಯಮ್ಮನ ಮಡಿಕಂತೈತಿ. ವರ್ಷದ ಮೇಲೆ ಆಗೈತೆ.
ಏನೇನು ತೊಂದರೆ ಕೊಡ್ತೀರು?
ಅದೇ ಒಳಗೆ ಹೋದ್ರು ಈಸಿ ಎಳಿತಾರೆ, ಈಸಿ ಬಂದ್ರು ಬೀಗ ಹಾಕ್ಬಿಡ್ತಾರೆ. ನಮ್ಮನ್ನ ಒಳಗೆ ಬಿಟ್ಕೊಳಲ್ಲ. ಬೀಗ ಹಾಕಿ ಬೀಗ ಸಿಗ್ರು ಮಡಿಕೊಬಿಟ್ಟು ಎತ್ತೋ ಹೋಗ್ಬಿಡ್ತಾಳೆ ಅಮ್ಮ. ನಾವ್ ಎತ್ತೋಗನಿ.
ಊಟ ತಿಂಡಿ ಎಲ್ಲ?
ಊಟ ತಿಂಡಿ ಸಿಗಪ್ಪರ ಮನೆ ಸಹ. ಸಿಗಪ್ಪರ ಮನೆಗೆ.
ನಿಮ್ಗೆ ಊಟ ತಿಂಡಿ ಕೊಡ್ತಿರ್ಲಿಲ್ಲ ಅವರು?
ಎಲ್ಲಿ ಕೊಡೋರು? ಅಯ್ಯೋ ದೇವ್ರೇ ಭಗವಂತ.
ಮಗನ ಹೆಸರೇನು?
ರಮೇಶಪ್ಪ.
ಅವರೆಲ್ಲ ಅವರೇ?
ಅವರು ಬೆಂಗಳೂರಿನಾಗವ್ರೆ.
ವಿಚಾರ ಅವ್ರಿಗೆ ಹೇಳಿದ್ರಾ?
ಆಗೈತೆ.
ಈ ವಿಚಾರ ಅವ್ರಿಗೆ ಹೇಳಿದ್ರಾ?
ಏನಂತ?
ಮಗಂಗೆ
ಹೇಳಿದ್ವಿ, ಮತ್ತೆ ಹೇಳಿದ್ವಿ.
ವೃದ್ಧೆ ರಂಗಹನುಮಕ್ಕ ದೂರಿನ ಅನ್ವಯ ಮಗ ರಮೇಶ್ ಮತ್ತು ಸೊಸೆ ಲಲಿತಮ್ಮ ವಿರುದ್ಧ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸರಿಯಾಗಿ ಊಟ ತಿಂಡಿ ಮಾಡದೆ ವರ್ಷಗಟ್ಟಲೆ ವನವಾಸ ಅನುಭವಿಸಿದ್ರು ರಂಗಹನುಮಕ್ಕ. ಮಗ ಸೊಸೆಯಿಂದ ಮಾನಸಿಕ ಹಿಂಸೆ ದೂರವಾದಂತಾಗಿದೆ. ಇನ್ನಾದರೂ ಹಿರಿ ಜೀವವನ್ನ ಸರಿಯಾಗಿ ನೋಡಿಕೊಳ್ಳದ ಅದೆಷ್ಟೋ ಮಕ್ಕಳಿಗೆ ಇದೊಂದು ಪಾಠವಾಗಲಿ. ಟಿ ಯೋಗೀಶ್.